Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ಜೂನಿಯರ್ ಜೀನಿ ಮಿಲೆಟ್ ಟ್ರೆಡಿಷ್ನಲ್ ಮಿಕ್ಸ್ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದರ ಬೆನಿಫಿಟ್ಸ್ ಏನು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, 2 ವರ್ಷದಿಂದ 12 ವರ್ಷದ ಮಕ್ಕಳಿಗೆ ಇದು ಜೂನಿಯರ್ ಜೀನಿ ಮಿಲೆಟ್ ಟ್ರೆಡಿಷ್ನಲ್ ಮಿಕ್ಸ್ ಅಂತೇಳಿ ಸಿರಿಧಾನ್ಯಗಳ ಸಿರಿ. ನಿಮಗೆ ಗೊತ್ತಿರ್ಬೋದು ಜೀನಿ ಪೌಡರ್ನ ಉಪಯೋಗಿಸೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ಅಂಥೇಳಿ. ನೀವು ಈ ಪ್ಯಾಕೆಟ್ ಮೇಲ್ಗಡೆ ನೋಡ್ಬೋದು, ನೋ ಶುಗರ್ ಆ್ಯಡೆಡ್ ಅಂಥೇಳಿ ಇದೆ. ಸ್ವಲ್ಪ ಕೂಡ ಸಕ್ಕರೆಯನ್ನು ಆ್ಯಡ್ ಮಾಡಿಲ್ಲ. ಸಕ್ಕರೆ ಮತ್ತು ಉಪ್ಪು ಎರಡನ್ನೂ ಕೂಡ ಇದರಲ್ಲಿ ಆ್ಯಡ್ ಮಾಡಿಲ್ಲ. ಹಾಗಾಗಿ ಇದು ನಮ್ಮ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ಕಡೆ ನೀವು ಇಲ್ಲಿ ನೋಡ್ಬೋದು, ನ್ಯೂಟ್ರಿಷನ್ಸ್ ಎಷ್ಟೆಲ್ಲ ಇದೆ ಅಂತ ಹೇಳಿ ಎಲ್ಲವನ್ನು ಕೂಡ ಇದರಲ್ಲಿ ಹಾಕಿದ್ದಾರೆ. ಇಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ ಆ್ಯಡೆಡ್ ಶುಗರ್ಸ್ ನೋ ಅಂತೇಳಿ, ಅಂದರೆ 0 ಗ್ರಾಮ್ ಅಂತೇಳಿ. ಸ್ವಲ್ಪವೂ ಕೂಡ ಶುಗರನ್ನು ಇಲ್ಲಿ ಆ್ಯಡ್ ಮಾಡಿಲ್ಲ. ಹಾಗೆ ನ್ಯಾಚುರಲ್ ಶುಗರ್ಸ್ ಇದೆ, ಪ್ರೋಟೀನ್ ಇದೆ, ಐರನ್, ಫ್ಯಾಟ್, ಕ್ಯಾಲ್ಶಿಯಮ್ ಮತ್ತು ಫೈಬರ್ ಎಲ್ಲವೂ ಕೂಡ ಇದೆ. ಎಷ್ಟೆಷ್ಟು ಇದೆ ಅಂತ ಹೇಳಿ ಇದರಲ್ಲಿ ಹಾಕಿದ್ದಾರೆ. ಹಾಗೆ ಇದರಲ್ಲಿ ಅಲರ್ಜಿಯನ್ ಅಡ್ವೈಸ್, ಅಂದರೆ ಯಾರಿಗಾದರೂ ಈ ಫುಡ್ಡನ್ನು ತೆಗೆದುಕೊಂಡ ನಂತರ ಅಲರ್ಜಿ ಏನಾದರೂ ಉಂಟಾದರೆ ನೀವು ತಕ್ಷಣವೇ ಸ್ಟಾಪ್ ಮಾಡಿ. ಹಾಗೆ ಇಂಗ್ರೀಡಿಯೆಂಟ್ಸನ್ನು ಕೂಡ ಹಾಕಿದ್ದಾರೆ ಇದರಲ್ಲಿ. Urad dal, Bengal gram, green gram, toor dal, flax seeds, horse gram, ಈ ರೀತಿ ತುಂಬಾ ಒಳ್ಳೆಯ ಒಂದು ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು ಇದು. ಮತ್ತು ಈ ಪ್ಯಾಕೆಟಲ್ಲಿ ಇದೆ, ದಿನಕ್ಕೆ 2 ಬಾರಿ ಮುಂಜಾನೆ ಖಾಲಿ ಹೊಟ್ಟೆಗೆ ಸೇವಿಸಿ ಮತ್ತು ಸಂಜೆ ಚಹಾ ಸಮಯದಲ್ಲಿ ಸೇವಿಸಿ ಅಂತೇಳಿ. ನಿಮಗೆ ಆಗಿಲ್ಲ ಅಂದರೆ ದಿನದ ಒಂದು ಬಾರಿ ಆದರೂ ಸೇವಿಸ್ಬೋದು, ಯಾವುದೇ ಟೈಮ್ನಲ್ಲಾದರೂ, ಬೆಳಿಗ್ಗೆ ಅಥವಾ ನೈಟ್ ಟೈಮ್ನಲ್ಲಿ ಯಾವುದೇ ಟೈಮ್ನಲ್ಲಿ ಒಂದು ಟೈಮ್ ಆದರೂ ಸೇವಿಸಿದರೆ ತುಂಬಾ ಒಳ್ಳೆಯದು. ಇದು ಮಕ್ಕಳಿಗೋಸ್ಕರ ಇರುವಂಥ ಒಂದು ಪ್ಯಾಕೆಟ್. ಇದು ದೊಡ್ಡವರಿಗೂ ಕೂಡ ಸಿಗುತ್ತೆ. ಇದು 2 ವರ್ಷದಿಂದ 12 ವರ್ಷದ ಮಕ್ಕಳಿಗಂತಲೇ ಇರುವಂಥ ಒಂದು ಜೀನಿ ಪೌಡರ್ ಅಂತ ಹೇಳ್ಬೋದು. ಹಾಗೆ ದೊಡ್ಡವರಿಗೂ ಕೂಡ ಸಿಗುತ್ತೆ ಇದು. ನಿಮಗೆ ಯಾವ ಪೌಡರ್ ಬೇಕು ಆ ಪೌಡರ್ ನೀವು ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ಈ ಪೌಡರ್ನ ನೀವು ಯಾವ ರೀತಿಯಾಗಿ ಪ್ರಿಪೇರ್ ಮಾಡಬೇಕು ಅಂತೇಳಿ ಕೂಡ ಈ ಬಾಕ್ಸ್ನ ಮೇಲ್ಗಡೆ ಕೊಟ್ಟಿದ್ದಾರೆ. 15 ಗ್ರಾಮ್ ಆಗುವಷ್ಟು ಈ ಪೌಡರ್ನ ತೆಗೆದುಕೊಳ್ಳಿ, ಅಂದರೆ 1.5 ಟೀ ಸ್ಪೂನ್ ಆಗುವಷ್ಟು ಈ ಪೌಡರ್ನ ತೆಗೆದುಕೊಳ್ಳಿ. ಹಾಗೆ 250 ml ನೀರನ್ನು ಹಾಕಿ ಇದನ್ನು ಕುದಿಸ್ಕೊಂಡು ತೆಗೆದುಕೊಳ್ಬೇಕಾಗತ್ತೆ. ನಾನು ಯಾವ ರೀತಿ ಅಂಥೇಳಿ ಇದರಲ್ಲಿ ಮಾಡಿ ತೋರಿಸ್ತೀನಿ, ಈ ಪೌಡರ್ನ ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ನಾನು ಡೈಲಿ ಮಾಡ್ತೀನಿ ಅಂಥೇಳಿ. ನೆಕ್ಸ್ಟ್ ಇದರಲ್ಲಿ ಬೆನಿಫಿಟ್ಸ್ ಏನೆಲ್ಲ ಇದೆ ಅಂಥೇಳಿ ಕೂಡ ಕೊಟ್ಟಿದ್ದಾರೆ. ನಮಗೆ ಮೇಯ್ನಾಗಿ ಬೇಕಾಗಿರೋದು ಮಕ್ಕಳಿಗೆ ರೋಗನಿರೋಧಕ ಶಕ್ತಿ ಹೆಚ್ಚಿಸಲಿಕ್ಕೆ ಅಲ್ವಾ. ಹಾಗಾಗಿ ಬೂಟ್ಸ್ ಇಮ್ಯುನಿಟಿ ಸಿಸ್ಟಮ್ ಅಂತ ಹೇಳಿ ಇದೆ. ಮತ್ತು ಹೆಲ್ದಿ ಬೋನ್ಸ್ ಅಂದರೆ ಮೂಳೆ ಸ್ಟ್ರಾಂಗ್ ಆಗುತ್ತೆ, ಮತ್ತು ಹೆಲ್ದಿ ಮಸಲ್ಸ್ ಮಾಂಸಖಂಡಗಳೆಲ್ಲ ಸ್ಟ್ರಾಂಗ್ ಆಗುತ್ತೆ, ಮತ್ತು ಹೆಲ್ದಿ ಬ್ಲಡ್ ರಕ್ತ ತುಂಬ ಚೆನ್ನಾಗಿರುತ್ತೆ. ಹಾಗೆ brain developments and its function ಅಂತ ಹೇಳಿದೆ, ತುಂಬಾ ಚೆನ್ನಾಗಿ ಬುದ್ಧಿ ಬೆಳವಣಿಗೆಗೆ ಇದು ಸಹಾಯ ಮಾಡುತ್ತೆ. ಹಾಗೆ ಎನರ್ಜಿ ಆ್ಯಂಡ್ it's metabolism, ತುಂಬ ಮಕ್ಕಳು ಬೆಳಗ್ಗಿಂದ ಸಂಜೆ ತನಕ ಆಟ ಆಡ್ತಾ ಇರ್ತಾರಲ್ವ, ಅಂಥ ಮಕ್ಕಳಿಗೆ ತುಂಬ ಎನರ್ಜಿ ಇಂದ ಆಟ ಆಡ್ತಾರೆ ಅವರು. ತುಂಬ ಇಡೀ ದಿನ ಎನರ್ಜಿಯಿಂದ ಇರೋದಕ್ಕೆ ಈ ಪೌಡರ್ ಸಹಾಯ ಮಾಡುತ್ತೆ. ಮತ್ತು ನೀವಿಲ್ಲಿ ನೋಡ್ಬೋದು, ಆಹಾರವೇ ಔಷಧಿಯಾಗಬೇಕು. ಜೀನಿ ಒಂದು ಆಹಾರ ಪೂರಕ ಮಾತ್ರ, ಅಂದರೆ ಇದು ಯಾವುದೇ ರೀತಿಯಾಗಿ ಮೆಡಿಷನ್ ಅಲ್ಲ, ಇದು ಒಂದು ಫುಡ್ ಅಥವಾ ಆಹಾರ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದು. ಮತ್ತು ಈ ಪ್ಯಾಕೆಟ್ನ ಹಿಂದ್ಗಡೆ ಕೂಡ ಬರೆದಿದ್ದಾರೆ ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ ಅಂತೇಳಿ. ಈ ಜೀನಿ ಪೌಡರನ್ನು Jeeni junior millet traditional mix ಇಂದಿನ ಗಡಿಬಿಡಿಯ ಜೀವನ ಶೈಲಿಯಲ್ಲಿ ನಿಮ್ಮ ಕುಟುಂಬದ ಆರೋಗ್ಯದ ಬಗ್ಗೆ ನಿಮ್ಮ ಕಾಳಜಿ ಮತ್ತು ಸಮಯದ ಪ್ರಾಮುಖ್ಯತೆಯನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆದ್ದರಿಂದ ನಾವು ಅತ್ಯುತ್ತಮ ಸಿರಿಧಾನ್ಯಗಳು ಹಾಗೂ ಕಾಳುಗಳನ್ನು ಆಯ್ಕೆ ಮಾಡಿ ಮಣ್ಣಿನ ಮಡಿಕೆಯಲ್ಲಿ ಹುರಿದು ಕಲ್ಲಿನ ಗಿರಣಿಯಲ್ಲಿ ಪುಡಿ ಮಾಡಿ ಹೈಜಿನಿಕಲಿ ಪ್ಯಾಕ್ ಮಾಡಿದ್ದೇವೆ. ಜೀನಿಯಲ್ಲಿ ನಾವು 100% ನೈಸರ್ಗಿಕ ಮತ್ತು ಯಾವುದೇ ರಾಸಾಯನಿಕ ಅಡಿಟಿವ್ಸ್ ಬಳಸಿರುವುದಿಲ್ಲ. ಇದರಿಂದ ಸಿರಿಧಾನ್ಯಗಳು ಮತ್ತು ಕಾಳುಗಳ 100% ಪೌಷ್ಟಿಕಾಂಶವು ದೊರೆಯುತ್ತದೆ. ತುಂಬಾ ಒಳ್ಳೆಯ ಒಂದು ಜೀನಿ ಪೌಡರ್ ಅಂತ ಹೇಳ್ಬೋದು. ನಾನು ಇದನ್ನು ತುಂಬ ದಿನಗಳಿಂದ ಮಾಡ್ತಾ ಇದ್ದೀನಿ. ನನಗೆ ಇದನ್ನು ನನ್ನ ಅಣ್ಣ ತರಿಸ್ಕೊಟ್ಟಿರೋದು ಆನ್ಲೈನಿಂದ. ನೀವು ಬೇಕಿದ್ದರೆ ಕೇಳಿ, ಮೆಡಿಕಲ್ ಶಾಪ್ನಲ್ಲೂ ಕೂಡ ಇದು ಸಿಗ್ಬಹುದು. ಒಂದು ವೇಳೆ ನಿಮ್ಮ ಮಕ್ಕಳು ಇದನ್ನು ಕುಡಿಲಿಲ್ಲ ಅಂದರೆ ಇದನ್ನು ದೊಡ್ಡವರು ಕೂಡ ಯೂಸ್ ಮಾಡ್ಕೊಳ್ಬೋದು, ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಆವಾಗಲೇ ಹೇಳ್ದಂಗೆ ಸಕ್ಕರೆ ಮತ್ತು ಇದರಲ್ಲಿ ಉಪ್ಪನ್ನು ಬಳಸಿಲ್ಲ. ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ಫ್ರೆಂಡ್ಸ್, ಇದು ಅರ್ಧ ಕೆಜಿ ಪ್ಯಾಕೆಟ್ 216 ರೂಪಾಯಿ ಇದೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಯಾವುದೇ ಕಾರಣಕ್ಕೂ ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನಾನು ಇದನ್ನು ನನ್ನ ಅಣ್ಣ ತರಿಸಿಕೊಟ್ಟಿರೋದು, ಹಾಗಾಗಿ ನಾನು ಇದನ್ನು ಮಕ್ಕಳಿಗೆ ಟ್ರೈ ಮಾಡಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಕೂಡ ಇದನ್ನು ಟ್ರೈ ಮಾಡಿ ನೋಡ್ಬೋದು. ಒಂದು ವೇಳೆ ಆಗಲೇ ಹೇಳ್ದಂಗೆ ಮಕ್ಕಳು ಕುಡಿಲಿಲ್ಲ ಅಂದರೆ ಇದನ್ನು ನೀವು ದೊಡ್ಡವರು ಕೂಡ ಕುಡಿಬೋದು, ತುಂಬಾ ಒಳ್ಳೆಯದು. ಬನ್ನಿ ಹಾಗಿದ್ರೆ ಈ ಜೀನಿ ಪೌಡರ್ನ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ನಾನು ಇವಾಗ ತೋರಿಸ್ತೀನಿ. ಫ್ರೆಂಡ್ಸ್, ಈ ಜೀನಿ ಪೌಡರ್ನ ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಪ್ಯಾಕೆಟ್ ನೋಡಿದ್ರೇ ಗೊತ್ತಾಗುತ್ತೆ. ಇದರಲ್ಲಿ ಒಂದು ಅರ್ಧ ಪ್ಯಾಕೆಟ್ ಆಗುವಷ್ಟು ಖಾಲಿಯಾಗಿದೆ. ನಾನು ಈ ರೀತಿಯಾಗಿ ಒಂದು ಕ್ಲಿಪ್ಪನ್ನು ಹಾಕಿಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ರಬ್ಬರನ್ನು ಕೂಡ ಹಾಕಿಟ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಗಾಳಿ ಆಡದಂತೆ ಇದನ್ನು ಚೆನ್ನಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ಗಾಳಿಯೆಲ್ಲ ಹೋದರೆ ಇದು ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಾಡೋದು ಅಂತ ಇವಾಗ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆನ ತೆಗೆದುಕೊಳ್ತಾ ಇದ್ದೀನಿ. ಇದಕ್ಕೆ 1.5 ಟೀ ಸ್ಪೂನ್ ಆಗುವಷ್ಟು ಈ ಪೌಡರ್ನ ಹಾಕ್ತಾ ಇದ್ದೀನಿ ಇವಾಗ. ಹಾಗೆ ಇವಾಗ ಇದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಮೊದಲು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ರಾಗಿ ಅಂಬ್ಲಿ ಎಲ್ಲ ಯಾವ ರೀತಿಯಾಗಿ ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟುಗಳಿಲ್ಲದಂತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮತ್ತು ಇದನ್ನು ಕುದಿಸಿದ ನಂತರ ಮಿಕ್ಸ್ ಮಾಡೋದಲ್ಲ, ಮೊದಲೇ ಇದನ್ನು ನೀರಿಗೆ ಈ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ರಾಗಿ ಗಂಜಿ ಎಲ್ಲ ಯಾವ ರೀತಿಯಾಗಿ ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇವಾಗ ಇಡ್ತಾ ಇದ್ದೀನಿ. ಒಂದು 5 ರಿಂದ 6 ನಿಮಿಷ ಕುದಿಸಿದ್ರು ಕೂಡ ಸಾಕಾಗುತ್ತೆ ಇದನ್ನು.
ಇವಾಗ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಇದನ್ನು ಕುದಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ ಉರಿನ ಮಾತ್ರ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡ್ಕೊಂಡು ಬಿಡುತ್ತೆ. ಹಾಗಾಗಿ ತುಂಬಾ ಒಳ್ಳೆಯ ಒಂದು ಪೌಡ್ರ್ ಅಂತ ಹೇಳ್ಬೋದು ಇದು. ನೀವು ಮಕ್ಕಳಿಗೆ ಬೇರೆ ಏನೇನೋ ತಂದುಕೊಡೋ ಬದಲು ಈ ರೀತಿಯಾಗಿ ಈ ಪೌಡರ್ನ ಮಾಡಿಕೊಟ್ರೆ ಮಕ್ಕಳಿಗೆ, ನಾವು ಪ್ರತಿನಿತ್ಯ ಮಕ್ಕಳಿಗೆ ಕಾಳುಗಳನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಕಾಳುಗಳಲ್ಲಿರುವಂಥ ಪೌಷ್ಟಿಕಾಂಶ ಮಕ್ಕಳಿಗೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಏನು ಮಾಡ್ತಾರೆ ಅಂದರೆ ಕೆಲವು ಮಕ್ಕಳು ಕಾಳುಗಳನ್ನು ಕೊಟ್ಟರೆ ತಿನ್ನೋದೇ ಇಲ್ಲ. ಕೆಲವು ಮಕ್ಕಳಿಗೆ ಕೆಲವು ಕಾಳುಗಳು ಹಿಡಿಸೋದಿಲ್ಲ ಅಲ್ವ, ಹಾಗಾಗಿ ಇದರಲ್ಲಿ ಎಲ್ಲ ಕಾಳುಗಳು ಇರುತ್ತೆ, ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಮಕ್ಕಳಿಗೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಬೆಲ್ಲವನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ನಿಮಗೆ ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ನೀವು ಬೆಲ್ಲ ಬದಲಾಗಿ ಸಕ್ಕರೆನೇ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಸಕ್ಕರೆ ಒಳ್ಳೆಯದಲ್ಲ ಅಲ್ವ. ಹಾಗಾಗಿ ಮತ್ತು ಉಪ್ಪನ್ನು ಬೇಕಿದ್ದರೂ ಆ್ಯಡ್ ಮಾಡ್ಬೋದು ನಿಮಗೆ ಬೆಲ್ಲದ ಬದಲಾಗಿ. ಆದರೆ ನಾನು ಎರಡನ್ನೂ ಕೂಡ ಟ್ರೈ ಮಾಡಿದ್ದೀನಿ. ಬೆಲ್ಲವನ್ನು ಹಾಕಿ ನೋಡಿದ್ದೀನಿ, ಹಾಗೆ ಉಪ್ಪನ್ನು ಕೂಡ ಹಾಕಿ ನೋಡಿದ್ದೀನಿ. ಉಪ್ಪು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಇದು. ಉಪ್ಪಿನ ಬದಲಾಗಿ ನೀವು ಬೆಲ್ಲವನ್ನು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ಕುಡಿಯೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕುಡಿಲಿಲ್ಲ ಅಂದರೆ ನೀವು ಇದಕ್ಕೆ ಬೇಕಿದ್ರೆ ಕಾಯಿಸಿದ ಹಾಲನ್ನು ಕೂಡ ಹಾಕಿ ಕೊಟ್ಟು ನೋಡ್ಬೋದು, ಟ್ರೈ ಮಾಡಿ. ಕುಡಿಲಿಲ್ಲ ಅಂದರೆ ನಾನು ಇದಕ್ಕೆ ಸ್ವಲ್ಪ ಗೀ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ತುಪ್ಪ ಮಕ್ಕಳಿಗೆ ಒಳ್ಳೆಯದು ಅಲ್ವಾ, ವೆಯ್ಟ್ಗೇನು ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಮಕ್ಕಳ ಜೀರ್ಣಕ್ರಿಯೆಗೆ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಹಾಕ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಮಾಡ್ಕೊಳ್ಬೋದು, ಬೇಡ ಅಂದರೆ ಹಾಗೇನೂ ಕೂಡ ಮಾಡ್ಕೊಳ್ಬೋದು, ನಿಮ್ಮಿಷ್ಟ. ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡ್ತೀನಿ, ಹಾಗಾಗಿ ಈ ರೆಸಿಪಿನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಒಂದು 5 ರಿಂದ 6 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಒಳ್ಳೆಯ ಒಂದು ಆರೋಗ್ಯಕರವಾದ ರೆಸಿಪಿ ಅಂತ ಹೇಳ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಇಷ್ಟ ಆಗಿಲ್ಲ ಅಂದರೆ ದೊಡ್ಡವರು ಕೂಡ ಇದನ್ನು ಟ್ರೈ ಮಾಡ್ಕೊಳ್ಬೋದು. ಇದನ್ನು ನೀವು ದಪ್ಪವಾಗಿ ಕೂಡ ಮಾಡ್ಕೊಳ್ಬೋದು ಮಣ್ಣಿ ರೀತಿಯಲ್ಲಿ, ಅಥವಾ ಈ ರೀತಿಯಾಗಿ ಲಿಕ್ವಿಡ್ ಆಗಿ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಮಕ್ಕಳಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿಯಾಗಿ ನೀವು ಮಾಡಿಕೊಡಿ. ಇದು ದೊಡ್ಡವರಿಗೆ ಕೂಡ ಸಿಗುತ್ತೆ ಜೀನಿ ಪೌಡರ್. ತುಂಬ ಆಯಾಸ ಸುಸ್ತು ಅಂತ ಇರ್ತಾರಲ್ವ, ಬೆನ್ನು ನೋವು ಸೊಂಟ ನೋವು ಅಂತ ಇರ್ತಾರಲ್ವ, ಅಂಥವರಿಗೆ ತುಂಬಾ ಒಳ್ಳೆಯದು ಈ ಜೀನಿ ಪೌಡರ್. ಸುಸ್ತು ಆಯಾಸ ಎಲ್ಲ ಕಮ್ಮಿ ಆಗುತ್ತೆ ಇದರಿಂದ. ಖಂಡಿತವಾಗ್ಲೂ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ನಾನು ಗ್ಯಾಸ್ ಸ್ಟವನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ, ಸಾಕು ಇಷ್ಟ ಆದರೆ. ಇದನ್ನು ಇವಾಗ ಒಂದು ಗ್ಲಾಸ್ಗೆ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಈ ಜೀನಿ ಪೌಡ್ರಿಂದ ತಯಾರಿಸಿದ ಹೆಲ್ದಿ ರೆಸಿಪಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ಒಬ್ಬರಿಗೆ ಇದು ಸಾಕಾಗುತ್ತೆ. 1.5 ಟೀ ಸ್ಪೂನ್ ಪೌಡರ್ಗೆ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ನಾನು ಕುದಿಸ್ಕೊಂಡಿದ್ದೀನಿ. ಒಬ್ಬರಿಗೆ ಇದು ಕರೆಕ್ಟಾಗಿ ಆಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. I hope ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಬೇರೆಯವರು ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.